ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಹಾಗೂ ಈ ರಾಜ್ಯದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಏನು ತಾವು ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ಎಂಬ ಊರಿನ ಗ್ರಾಮದಲ್ಲಿ ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯ ಇಟ್ಟುಕೊಂಡು ಅಲ್ಲಿ ಅತ್ಯಂತ ಭಯಾನಕರ, ಅಸಹ್ಯಕರ, ಹೇಯಕರ ಕೃತ್ಯಗಳು ನಡೀತಾ ಇದ್ದಾವೆ. ಅದಕ್ಕೆ ಅಲ್ಲಿನ ಧರ್ಮಾಧಿಕಾರಿಗಳ ಕುಟುಂಬವೇ ಕಾರಣ ಅಂತ ಸುಮಾರು 12-13 ವರ್ಷದಿಂದ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆಗೆ CBI ಯಾರೇ ಒಂದು ತಿಲಾಂಜಲಿ ನೀಡಿತ್ತು. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಅಲ್ಲಿನ ಹೋರಾಟಗಾರರು ಕರ್ನಾಟಕ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ನೀವು SITಯನ್ನು ರಚನೆ ಮಾಡಿ ಆ ಮುಖಾಂತರ ಏನು ಅಲ್ಲಿ ವಯಸ್ಕರ ಹೆಣ್ಣು ಮಕ್ಕಳ ಹತ್ಯೆ, ಅತ್ಯಾಚಾರ ಮತ್ತು ಅನೇಕ ರೀತಿಯ ಅಹಿತಕರ, ಹಿಂಸಾತ್ಮಕವಾದ ಕೃತ್ಯಗಳು ನಡೆದಿದ್ದಾವೆ. ಅವಕ್ಕೆ ನ್ಯಾಯವನ್ನು ಕೊಡಿಸಬೇಕು ಅಂತ ಉದಾಹರಣೆಗೆ 9/10/2012ರಂದು ನಡೆದಂಥ ಶಾಲಾ ಬಾಲಕಿ, ಅದೇ ಊರಿನ ಧರ್ಮಸ್ಥಳದ ಹೆಸರು ಧರ್ಮಸ್ಥಳ ಅಲ್ಲ, ಕುಡುಂಬ ಅಂತ ಅದರ ಹೆಸರು, ಅದನ್ನು ಧರ್ಮಸ್ಥಳ ಅಂತ ಹೊಸನಾಮಕರಣ ಮಾಡಿಕೊಂಡಿದೆ. ಧರ್ಮಸ್ಥಳ ಅಂದ ಮಾತ್ರಕ್ಕೆ ಅಲ್ಲಿನ ದೇವರ ಒಂದು ಪ್ರಾರ್ಥನೆಗಾಗಲಿ, ಮಂಜುನಾಥನಿಗಾಗಲಿ, ಅಣ್ಣಪ್ಪ ಸ್ವಾಮಿಗಾಗಲಿ ಯಾವುದೇ ಅವಮಾನ ಆಗದಲೇ, ನೇತ್ರಾವತಿ ಸ್ನಾನಘಟ್ಟಕ್ಕೂ ಸಹ ಯಾವುದೇ ಅವಮಾನ ಆಗದಲೇ, ಅಲ್ಲಿನ ಯಾರು ಆಡಳಿತಾಧಿಕಾರಿಗಳು, ಅಧರ್ಮಾಧಿಕಾರಿಗಳು ಇಲ್ಲಿ ಸಾಕಷ್ಟು ಅನ್ಯಾಯವನ್ನು ಮಾಡ್ತಿದ್ದಾರೆ, ಅತ್ಯಾಚಾರವನ್ನು ಮಾಡಿದ್ದಾರೆ ಅಂತ ಹೇಳಿ ಹೋರಾಟ ನಡೀತಾ ಇತ್ತು. ಏನು 9/10/2012 ನಡೆದಂಥ ಬಾಲಕಿ ಸೌಜನ್ಯರವರ ಅದು ಅಪಹರಣ ಮತ್ತು ಅತ್ಯಾಚಾರ ಕೊಲೆಯನ್ನು ಕಣ್ಣಾರೆ ಕಂಡಂಥ ಕೆಲವು ಸಾಕ್ಷಿಗಳಿದ್ರೂ ಸಹ ಆ ಕೇಸ್ಗೆ ಯಾವುದೇ ಒಂದು ತಿಲಾಂಜಲಿ ಸಿಗಲಿಲ್ಲ. ಒಬ್ಬ ನಿರಪರಾಧಿಯನ್ನು ಅಪರಾಧಿ ಅಂತ ಇಟ್ಕೊಟ್ಟಿದ್ರು ಅವರು. ಅದು ಅವನು 6 ವರ್ಷಗಳ ನಂತರ CBI court ಇವನು ನಿರಪರಾಧಿ, ಈ ಆರೋಪಕ್ಕೂ ಅವನು ಸಂಬಂಧನೇ ಇಲ್ಲ ಅನ್ನೋಂಥ ತೀರ್ಪನ್ನು ಕೊಡ್ತು. ಅವತ್ತಿನಿಂದಲೂ ಸಹ ಅಲ್ಲಿನ ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಗಿರೀಶ್ ಮಟ್ಟಣ್ಣನವರು, ವಿಶೇಷವಾಗಿ ಪ್ರಸನ್ನ ರವಿರವರು, ಇನ್ನೂ ಬಹುಮುಖ್ಯವಾಗಿ ಅಲ್ಲಿನ ವಿಚಾರವನ್ನು ಸಂಕ್ಷಿಪ್ತವಾಗಿ ಎಳೆ ಎಳೆಯಾಗಿ ಹೇಳ್ತಾ ಇರ್ತಕ್ಕಂಥ ತಮ್ಮಣ್ಣ ಶೆಟ್ಟರು ಮತ್ತು ಇನ್ನು ಭಾಳಷ್ಟು ಜನ ಹೆಸರುಗಳಿದ್ದಾವೆ. ಅವರೆಲ್ಲ ಭಾಳ ಹೋರಾಟಗಳೆಲ್ಲ ಇಲ್ಲಿಂದ ಕೇಂದ್ರ ಸರ್ಕಾರದವರೆಗೂ ಮನೆ ತಲುಪಿಸಿದ್ರು. ಆದರೆ ಕರ್ನಾಟಕ ರಾಜ್ಯದ ಧೀಮಂತ ನಾಯಕ, ಎಲ್ಲ ವರ್ಗದವರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ, ಆವೇಶಭರಿತವಾಗಿ ಮಾತನಾಡ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಸೌಮ್ಯ ಸ್ವಭಾವದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಲ್ಲಿನ ಎಲ್ಲ ರಾಜ್ಯದ ಅಧಿಕಾರಿಗಳ ಹತ್ರ ಕೂತು ಒಂದು SITಯನ್ನು ನೇಮಕ ಮಾಡಿ ತಮ್ಮ ದಿಟ್ಟತನವನ್ನು ಪ್ರದರ್ಶಿಸಿದ್ದೀರಿ. SIT ನೇಮಕದ ದಿಟ್ಟತನದ ಪ್ರದರ್ಶನಕ್ಕೆ ಪ್ರಭಾವಿ ಮುಖ್ಯಮಂತ್ರಿ ಅಂತ ಹೇಳಿಸ್ಕೊಳ್ತಕ್ಕಂಥ ಅನೇಕ ದೌರ್ಜನ್ಯ ಪ್ರಕರಣಗಳಿಂದ ಉದ್ಭವಿತವಾಗಿರ್ತಕ್ಕಂಥ ಉದ್ಭವ ಮುಖ್ಯಮಂತ್ರಿ ಎನಿಸ್ಕೊಳ್ತಿರ್ತಕ್ಕಂಥ DK Shivakumar ಅವರು ತಮ್ಮ SITಯನ್ನು ವಿರೋಧ ಮಾಡಿರ್ತಕ್ಕಂಥದ್ದು ಮತ್ತು ಧರ್ಮಸ್ಥಳಕ್ಕೆ ಹೋಗಿ ಅಧರ್ಮಾಧಿಕಾರಿಗಳ ಜೊತೆ ನನ್ನಂಥ DK Shivakumar ಸಾವಿರಾರು ಜನ ಇದ್ದಾರೆ, ನೂರಾರು ಜನ ಇದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಅದರಿಂದ ಇಂತಹವರು ಈ ರಾಜ್ಯದ ಮುಖ್ಯಮಂತ್ರಿ ಆದರೆ ಈ ಸಾರ್ವಭೌಮತ್ವಕ್ಕೆ ಮತ್ತು ಏನು ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನಕ್ಕೆ ಕಳಂಕ ಉಂಟಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂಥವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವತನ ಆಗ್ತದೆ. ಅದಕ್ಕೆ ರಾಜಕೀಯ ಪಕ್ಷಗಳ ಎಲ್ಲ ಪಕ್ಷಗಳ ನಾಯಕರು ಯೋಚನೆ ಮಾಡಬೇಕು. ಸಿದ್ದರಾಮಯ್ಯನವರು ಇವತ್ತು ಯಾವ ಹಂತದಲ್ಲೂ ರಾಜಕೀಯವಾಗಿ ಪ್ರಶ್ನೆ ಮಾಡಲಿಕ್ಕೆ ಪ್ರಶ್ನೆ ಇದಾವೆ ಅವ್ರ ಮೇಲೆ. ನಾನು ಪ್ರಶ್ನೆ ಮಾಡಿದ್ದೇನೆ ಕೆಲವೊಂದು ವಿಚಾರಗಳನ್ನು, ಅಧಿಕಾರಿಗಳ ಮೇಲೆ ಧಮಕಿಯ ಮಾತನ್ನು ಹಾಕೋದನ್ನು ನಾನು ವಿರೋಧ ಮಾಡಿದ್ದೇನೆ. ಆದರೆ ಅಧಿಕಾರಿಗಳನ್ನು ಹತೋಟಿ ತಗೋಬೇಕು ಅಂದರೆ ಅದು ಮಾಡಲೇಬೇಕಾದಂಥ ಅನಿವಾರ್ಯ ಸ್ಥಿತಿ ಇದೆ ಅಂತ ಈಗ ಗೊತ್ತಾಗಿದೆ. ಈಗ SITಗೆ ಮುಖ್ಯಸ್ಥರಾಗಿ ಪ್ರಣವ್ ಮೊಹಂತಿ ಅಂತಕ್ಕಂಥವ್ರನ್ನ ಮಾಡಿ ಅದ್ರ ಜೊತೆ ಕೆಲವು ತಂಡಗಳನ್ನು ಮಾಡಿದ್ದಾರೆ. ಪ್ರಣಬ್ ಮೊಹಂತಿಯವರು ಯಾವ ರೀತಿ ತನಿಖೆ ಮಾಡ್ತಾ ಇದ್ದಾರೆ ಅಂದರೆ, ಈವರೆಗೆ ಧರ್ಮಸ್ಥಳದಲ್ಲಿ ಏನು ಶವಗಳ ತೋಡುವಿಕೆ, ಗುಂಡಿಯನ್ನು ತೆಗೆಯತಕ್ಕಂಥದ್ದಿರ್ಬೋದು, ಅಲ್ಲಿನ ಏನು ಇವು ಸಿಕ್ಕಿದ್ದಾವೆ ಅವಶೇಷಗಳು, ಅವು ಯಾವನ್ನೂ ಸರಿಯಾದ ರೀತಿ ಸ್ಪಷ್ಟವಾಗಿ ಮಾಹಿತಿ ಕೊಡ್ತಿಲ್ಲ. ಭಾಳ ಗಂಭೀರವಾದ ರೀತಿಯಲ್ಲಿ ತನಿಖೆ ನಡೆದಿದೆ. ಅದಕ್ಕೆ ಮೇಲ್ನೋಟಕ್ಕೆ ಉದಾಹರಣೆಯಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದವರೇ ಮಾಡಿದ್ದಾರೆ ಅನ್ನೋದಕ್ಕೆ ನಿನ್ನೆ ಉದಯ್ ಜೈನ್ ಮತ್ತು ಇನ್ನೊಬ್ಬ ಜೈನ್ ದಯಾಮರಣದ ಭಿಕ್ಷೆಯನ್ನು ಬೇಡಿದ್ದಾರೆ ರಾಷ್ಟ್ರಪತಿಗಳ ಹತ್ರ. ಯಾಕೆ ಕಳ್ಳತನ ಮಾಡಿದವರು ಯಾಕಪ್ಪ ನೀವು ದಯಾಮರಣ ಕೋರಿದ್ದೀರಾ? ಎಷ್ಟು ಜನ ಅಭಿನಯವರಿದ್ದಾರೆ? ಏನು ಅನಾಮಿಕ ಭೀಮಾ ಅನ್ನೋನು ಅಂದರೆ ಚಿನ್ನಯ್ಯ ಅವರು ಬಂದು ಹೇಳಿದಂಥದ್ದು ಯಾವುದೂ ಸುಳ್ಳಲ್ಲ, ಅಲ್ಲೇ ಬುರುಡೆಯೂ ಸುಳ್ಳಲ್ಲ, ಅಲ್ಲೇ ಗುಡ್ಡದಲ್ಲಿದ್ದಂಥ ಒಂದು ಬುರುಡೆ ಅದು ಯಾವ ಕೇರಳ ಅಥವಾ ತಮಿಳುನಾಡಿನ ಲ್ಯಾಬ್ನಿಂದ ತಂದಿರ್ತಕ್ಕಂಥ ಬುರುಡೆ ಅಂತ ಹೇಳ್ತಿದ್ರು ರಾಜಕಾರಣಿಗಳು. ಅದು BJP ಪಕ್ಷದವರು ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, JDSನವರು ಇರ್ಬೋದು. 13 ವರ್ಷಗಳ ಸತತ ಒಬ್ಬಳ ಬಾಲಕಿಯ ಸೌಜನ್ಯ ಅತ್ಯಾಚಾರ ಅಪಹರಣ ನಡೆದರು ಧರ್ಮಸ್ಥಳಕ್ಕೆ ಹೋಗಿ ಅಧರ್ಮಾಧಿಕಾರಿಯನ್ನ, ಅವರ ಹೆಸರು ಹೆಗ್ಗಡೆ ಅಲ್ಲ ಹಗ್ಗರ ಅಂತ ಹೆಸರು, ಹಗ್ಗರವನ್ನು ಹೆಗ್ಗಡೆ ಮಾಡಿಕೊಂಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ಕಾಲಿಗೆ ಬಿದ್ದು ಮನುಷ್ಯ ಸೌಜನ್ಯ ಮನೆಗೆ ಒಂದು ಸಾಮ್ಯತೆ ಹೇಳಲಿಕ್ಕೂ ಹೋಗದೆ ಇರತಕ್ಕಂಥ ರಾಜಕೀಯ ನಾಯಕರು ಸಿದ್ದರಾಮಯ್ಯನವ್ರನ್ನ ಒಳಗಡಂತೆ ಇದು ಓಟಿನ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿದ್ರು. ಕೊನೆಗೆ ಸಿದ್ದರಾಮಯ್ಯನವರಿಗೆ ಅರ್ಥವಾಗಿ SITಯನ್ನು ನೇಮಕ ಮಾಡಿದ್ದಾರೆ. ನನಗೆ ಬಲ್ಲ ಮೂಲಗಳ ಪ್ರಕಾರ, ಜನಾಭಿಪ್ರಾಯ, ಕೆಲವು ಮೀಡಿಯಾಗಳ ಪ್ರಕಾರ ಪ್ರತಿ ಚುನಾವಣೆಗೆ ಪ್ರತಿಪಕ್ಷಗಳಿಗೆ ಅಲ್ಲಿಂದ ಫಂಡಿಂಗನ್ನು ಮಾಡ್ತಾಯಿದ್ರು ಹಣವನ್ನು ಅಂತ ಗೊತ್ತಾಗಿದೆ. ನೂರಾರು ಮಾಧ್ಯಮಗಳಲ್ಲಿ 99 ಮಾಧ್ಯಮಗಳು ಮಾರಾಟಕ್ಕೀಡಾಗಿವೆ. ಅದರಲ್ಲೂ ಸುವರ್ಣ ನ್ಯೂಸ್ ಅಜಿತ್ ಹನುಮಕ್ಕನವರ್ ಮತ್ತು ಪಬ್ಲಿಕ್ TV Ranganna. ಯಾತ್ರಲ್ಲಿ ಹೊಡಿಬೇಕು ನಿಮ್ಮನ್ನು, ನಾಚಿಕೆ ಆಗೋದಿಲ್ಲ ನಿಮಗೆ. ಧರ್ಮಸ್ಥಳದ ವಿಚಾರವಿಲ್ಲ, ಯಾವ ನಿಟ್ಟಿಗೆ ತಗೊಂಡು ಹೋಗ್ತಾ ಇದ್ದೀರಾ? ಮಂಜುನಾಥ್ಗೆ ಅವಮಾನ ಆಗುತ್ತೆ ಅಂತ ಹೇಳ್ತೀರಾ, ಅಣ್ಣಪ್ಪನಿಗೆ ಅವಮಾನ ಆಗ್ತದೆ ಅಂತ ಹೇಳ್ತೀರಾ?
ಯಾರಿಗೆ ಅವಮಾನ ಆಗ್ತಿರ್ತಕ್ಕಂಥದ್ದು ಆಗ್ತಾ ಇರ್ತಕ್ಕಂಥದ್ದು? ಅಲ್ಲಿ ಅಧರ್ಮ ಅಧಿಕಾರಿಗಳ ಕುಟುಂಬದಿಂದ ಎಷ್ಟು ಜನ ಹೆಣ್ಣುಮಕ್ಕಳ ಹತ್ಯೆ ಆಗಿದೆ, ಅತ್ಯಾಚಾರ ಆಗಿದೆ. ಅಲ್ಲಿನ ಕಾಲೇಜಿನ ಉಪನ್ಯಾಸಕರುಗಳು ಅತ್ಯಾಚಾರಕ್ಕೀಡಾಗಿದ್ದಾರೆ, ಅವರು ಹೇಳ್ಕೊಳ್ಳೋ ಸ್ಥಿತಿಲಿಲ್ಲ. ಇದೆಲ್ಲದರ ಹಿಂದೆ ಅಧರ್ಮಾಧಿಕಾರಿಯ ತಮ್ಮ ಹರಿಶ್ಚಂದ್ರ ಹೆಗ್ಡೆ, ಹರಿಶ್ಚಂದ್ರ ಜೈನ್ ಪ್ರಮುಖ ಕಾರಣ ಆಗಿದ್ದಾರೆ. ಇವತ್ತು ಯಾಕೆ ದಯ ಮಾಡಿ ಯಾಕೆ ಕೋರಿದ್ದೀರ ನೀವು? ಬಡ ಎಲ್ಲಿ ಅದು ಶವಗಳು ಎಲ್ಲಿ ಅನ್ನೋದು ಮೊನ್ನೆ ರಾತ್ರಿ ಒಂದು ಗುಡ್ಡದ ಮೇಲೆ ಸಿಕ್ಕಿದೆ. ಅದಕ್ಕೆ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅಂತಕ್ಕಂಥವನು ಮತ್ತು ಇದೇ ಚಿನ್ನಯ್ಯ ಹೋಗಿ ತೋರಿಸಿದ್ದಾರೆ. ಅಲ್ಲಿಗೆ ಪೊಲೀಸ್ ಬಂದೋಬಸ್ತ್ ಆಗಿದ್ದಾರೆ ಅಂತ ನಾವು ಮಾಧ್ಯಮಗಳಲ್ಲಿ ನೋಡ್ತಿದ್ದೇವೆ. ನಾನು 2 ಬಾರಿ ಧರ್ಮಸ್ಥಳಕ್ಕೆ ಆ ಉತ್ಖನನ ನಡೆಯುವಾಗ ಹೋಗಿದ್ದೆ. ಅಲ್ಲಿ ಜನ ಭಯಭೀತರಾಗಿ ಮಾತಾಡೋರು. ಆ ವಿಚಾರಗಳನ್ನು ಮಾತಾಡಬೇಡಿ ಅಂತ ನನಗೆ ಎದುರಿಸ್ತಕ್ಕಂಥದ್ದು ಉಂಟು. ಅದರಿಂದ ಕರ್ನಾಟಕ ರಾಜ್ಯದ ಜನ, ಇಡೀ ಭಾರತದ ಜನ ಏನು ಹೊರಗಡೆ ಇದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಜನ, ಭಾರತೀಯರು ಎಲ್ಲರೂ ಶ್ಲಾಘನೀಯವಾಗಿ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ 5 ವರ್ಷ ಮುಂದುವರಿಯಲಿಕ್ಕೆ ಆಶೀರ್ವಾದ ಮಾಡಬೇಕು. ಮತ್ತೊಮ್ಮೆ ಬರ್ತಕ್ಕಂಥದ್ದಾದರೆ ಕಾಂಗ್ರೆಸ್ ಸರ್ಕಾರವೇ ಈ ದೇಶದ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು. BJPಯವರು ಪಳ್ಳು ರಾಜಕಾರಣಿಗಳು ಹಿಂದುತ್ವ ಅಂತ ಹೇಳ್ತಾರೆ. ಯಾರೇ ನಿಜವಾದ ಹಿಂದುತ್ವ? ಸನಾತನ ಹಿಂದುತ್ವ ಅಲ್ಲ ಅದು. ನಾವು ಪುರಾತನ ಹಿಂದೂಗಳು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನರು ಇರ್ಬೋದು, ನಾವು ಪುರಾತನ ಹಿಂದೂಗಳು. ಪುರಾತನ ಹಿಂದೂ ಅಂದರೆ ಆದಿಕಾಲ ಆದಿಮೂಲ ನಿವಾಸಿಗಳು, ಎಲ್ಲಿ ಇಲ್ಲಿ ಸಂಪ್ರದಾಯ ಆಚರಣೆಯನ್ನು ಇಟ್ಕೊಂಡು ಆ ಹಿಂದೂಗಳು ನಾವು. ಸನಾತನ ಹಿಂದೂ ಕೇವಲ ಭಾರತ ದೇಶಕ್ಕೆ ಜೀವನೋಪಾಯಕ್ಕೆ ಬಂದಂಥ ಬ್ರಾಹ್ಮಣರು, ಅವರು ವಿದ್ಯಾವಂತರು, ಪರಿಣಿತರು, ಪುಣ್ಯ ಇದನ್ನು ಮಾಡಿದರು. ಅದಕ್ಕೆ ಅವರು ಸನಾತನ ಹಿಂದುತ್ವವನ್ನು ಇಲ್ಲಿ ಆಚರಣೆ ಮಾಡೋಕ್ಕೆ ಕೊಟ್ಟರು. ನಾವು ಯಾವುದೇ ಮಂತ್ರ ಯಂತ್ರ ತಂತ್ರಗಳ ಹಿಂದೂಗಳಲ್ಲ, ನಾವು ನಿಜವಾದ ವಾರಸರು, ನಾವು ಪುರಾತನ ಹಿಂದೂಗಳು ಅಂತ ಹೇಳ್ತಾ ಹಿಂದುತ್ವಕ್ಕೆ ನಾವು ಹೆಚ್ಚು ಗೌರವನ ಕೊಡ್ತೇವೆ. ಮುಸ್ಲಿಮ್ಸು ಹಿಂದುತ್ವಕ್ಕೆ ಗೌರವವನ್ನು ಕೊಡ್ತಾರೆ, ನಾವು ಇಸ್ಲಾಂಗೆ ಗೌರವವನ್ನು ಕೊಡ್ತೀವಿ. ಸರ್ವಧರ್ಮಗಳ ರಾಷ್ಟ್ರ ಇದು. ಈ ದೇಶಕ್ಕೆ ಜೀವನೋಪಾಯಕ್ಕೆ ಬಂದಂಥ ದಕ್ಷಿಣ ಏಷ್ಯಾದ ಬ್ರಾಹ್ಮಣರು ಬ್ರಾಹ್ಮಣ್ಯವನ್ನು ಹುಟ್ಟಾಕಿದ್ರು. ಬ್ರಾಹ್ಮಣರು ಅನ್ನೋದೊಂದು ಜಾತಿ. ಬ್ರಾಹ್ಮಣರಲ್ಲೂ ಭಾಳ ಒಳ್ಳೆಯ ಜನ ಇದ್ದಾರೆ. ಉದಾಹರಣೆಗೆ ಬ್ರಾಹ್ಮಣ ಜಾತಿಯಲ್ಲೇ ಹುಟ್ಟಿ ಆ ಜಾತಿಯ ಅನಿಷ್ಟ ವ್ಯವಸ್ಥೆ, ಸನಾತನ ವೈದಿಕ ಅನಿಷ್ಟ ವ್ಯವಸ್ಥೆಯನ್ನು ವಿರೋಧಿಸಿ ಹೊರಬಂದಂಥ ಬಸವಣ್ಣನವರಿದ್ದಾರೆ. ತನ್ನ 12ನೇ ವಯಸ್ಸಿಗೆ ನಿಜಗುಣಾನಂದ ಸ್ವಾಮೀಜಿ ಇದ್ದಾರೆ. ಇವರೆಲ್ಲ ಬ್ರಾಹ್ಮಣ ಜಾತಿಯಲ್ಲಿ ಹುಡ್ತವ್ರೆ. ಅಲ್ಲಿನ ಅನಿಷ್ಟ ವ್ಯವಸ್ಥೆಯನ್ನು ವಿರೋಧಿಸಿ ಲಿಂಗಾಯತ ಧರ್ಮ ಅಂತ ಸ್ಥಾಪನೆ ಮಾಡಿದರು. ಲಿಂಗಾಯತ ಅನ್ನೋದು ಒಂದು ಜಾತಿ ಅಲ್ಲ, ಅದು ಆಚರಣೆ. ನಾವು ಭಾರತೀಯರು ಸಿಂಧೂ ನದಿ ನಾಗರಿಕತೆಯನ್ನು ಹಿಂದುತ್ವ ಅಂತ ಒಪ್ಪತ್ಕೊಂಡಿದ್ದೀವಿ. ಈ ಬ್ರಾಹ್ಮಣರು ಹೇಳ್ತಕ್ಕಂಥ ಅಧರ್ಮ, ಬ್ರಾಹ್ಮಣರು ಹೇಳ್ತಕ್ಕಂಥ ಸನಾತನ ಹಿಂದೂಗಳೆಲ್ಲ ನಾವು ಪುರಾತನ ಹಿಂದೂಗಳು, ಪುರಾತನತ್ವವನ್ನು ನಾವು ಹಿಂದುತ್ವವನ್ನು ಸಾರಬೇಕಾಗ್ತದೆ. ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಭಾರತೀಯರಲ್ಲಿ ಯಾರು ಇಸ್ಲಾಂರಿದ್ದೀರಾ, ಜೈನರಿದ್ದೀರಾ, ಕ್ರಿಶ್ಚಿಯನ್ರಿದ್ದೀರಾ ಮತ್ತು ಪರ್ಷಿಯನ್ರಿದ್ದೀರಾ, ಎಲ್ಲರೂ ಸಹ ಭಾರತೀಯ ಪುರಾತನ ಹಿಂದುತ್ವವನ್ನು ಒಪ್ಪತ್ಕೊಂಡಿದ್ದೇವೆ. ನಾವು ವೈಯಕ್ತಿಕವಾಗಿ ಅವರವರ ಆಚರಣೆಗಳನ್ನು ಅವ್ರಿಗೆ ಬಿಟ್ಟಿದ್ದೇವೆ ಅಂತ ಹೇಳ್ತಾ, ಸಿದ್ದರಾಮಯ್ಯನವರೇ, ಮತ್ತೊಮ್ಮೆ ಈ ನಿರ್ಧಾರವನ್ನು ಕಠಿಣ ಮಾಡಬೇಕು. SIT ಅವರು ಏನೇ ನಿಮಗೆ ವರದಿ ಕೊಡಬೇಕಾದರೂ ಒಂದು ಅಚಲವಾದ ವರದಿಯನ್ನು ಕೊಡಲಿಕ್ಕೆ ಹೇಳ್ರಿ. ಈ ತತ್ಕ್ಷಣ ಧರ್ಮಸ್ಥಳ ಕ್ಷೇತ್ರವನ್ನು ಹಿಂದೂ ಕ್ಷೇತ್ರವಾಗಿ ಉಳಿಬೇಕಾದ್ರೆ, ಪುರಾತನ ಹಿಂದೂ ಕ್ಷೇತ್ರವಾಗಿ ಉಳಿಬೇಕಾದ್ರೆ ಸರ್ಕಾರದ ಹ್ಯಾಂಡ್ ಮಾಡ್ಕೋಬೇಕು. ಅದರಿಂದ ಸರ್ಕಾರಕ್ಕೆ ನಮ್ಮ ಹಿಂದುತ್ವ, ಪುರಾತನ ಹಿಂದುತ್ವಕ್ಕೆ ಶಕ್ತಿ ಬರ್ತದೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಮಾಹಿತಿಗಳು ಕೆಲ ಮೀಡಿಯಾಗಳಂತೂ ಪೂರ್ಣವಾಗಿ ಮಾರಾಟಕ್ಕಾಗಿದ್ದಾವೆ. ಆ ಮೀಡಿಯಾಗಳನ್ನು ನೀವು ನಿಷೇಧಿಸಬೇಕು. ವಿಶೇಷವಾಗಿ ಅಜಿತ್ ಹನುಮಕ್ಕನವರಿಗೆ, ಪಬ್ಲಿಕ್ ಟಿವಿ ರಂಗಣ್ಣನಿಗೆ ಜನರು ಇಷ್ಟರಲ್ಲೇ ಯಾತ್ರಲ್ಲಿ ಹೊಡಿತಾರೆ ಅಂತ ಗೊತ್ತಿಲ್ಲ, ವಿಚಾರ ನಮಗೆ ಗೊತ್ತು ಅಂತ ಮಾತಾಡ್ತೀರೇನ್ರಿ ನೀವು? ನಾಚಿಕೆ ಆಗಲ್ಲ ನಿಮ್ಮ ಜನಕ್ಕೆ? DK Shivakumar, ಅವನ ಯಾರು DK Shivakumar ಏನು ಹೇಳ್ತಾರೆ? ನೀನು ಏನಪ್ಪ ಉದ್ಯೋಗ ಮಾಡ್ಕೊಂಡಿದ್ದೆ? ನಿನ್ನ ಉದ್ಯೋಗ ಏನು? ಯಾರ ಹತ್ರ ಇದ್ದೆ ನೀನು? ಕತೆ ಎಲ್ಲ ಗೊತ್ತು. ನೀನು ನನ್ನಂಥ ನೂರಾರು ಜನ DK Shivakumar ಇದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳ್ಬೇಕಲ್ಲ ಅಧರ್ಮಿಗಳಿಗೆ. ನಿನ್ನ ಮಗಳಿಲ್ವಾ? ನಿನ್ಗೆ ಹೆಂಡತಿ ಇಲ್ವಾ? ನಾವು ಭಾರತೀಯರು ಹೆಣ್ಣನ್ನು ದೇವರು ಅಂತ ಪೂಜೆ ಮಾಡಿದೀವಿ ರೀ. ಹೆಣ್ಣಿಗೆ ಗೌರವ ಇಲ್ಲ ಅಂದ್ರೆ ಅದು ಯಾವ್ದು ಧರ್ಮ? ಇಷ್ಟನ್ನು ಮಾತಾಡಲಿಕ್ಕೆ ನಾನು ಅವಕಾಶ ಸಿಕ್ಕಿದ್ದಕ್ಕೆ ಯೂಟ್ಯೂಬ್ ಚಾನಲ್, ಫೇಸ್ಬುಕ್, ವಾಟ್ಸಪ್ಪು ಚಾನಲ್ಗೆ ನಾನು ಅತ್ಯಂತ ಧನ್ಯವಾದವನ್ನು ಹೇಳ್ತಾ, ನಾನು ಮಾತಾಡಿರ್ತಕ್ಕಂಥ ಆವೇಶಭರಿತ ಮಾತುಗಳಲ್ಲಿ ವ್ಯತ್ಯಾಸಗಳು ಕಂಡು ಬಂದಲ್ಲಿ ತಾವು ದಯಮಾಡಿ ಕ್ಷಮಿಸ್ತೀರಾ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಜೈ ಭಾರತ್, ಜೈ ಪುರಾತನ ಹಿಂದುತ್ವ.